Hi, welcome back to Gagana Veeru YouTube channel. ಏನಪ್ಪ ಅಂತ ಇದು ನೋಡ್ತಾ ಇದ್ದೀರಾ, ಇದು ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಸ್ಪೆಷಲಾಗಿ ಹಬ್ಬಗಳಲ್ಲಿ ಮಾಡುವಂತಹ ಗಾರ್ಗಿ ಅಂತ ಹೇಳ್ತೀವಿ ನಾವು, ಅಥವಾ ಸಿಹಿ ಬೋಂಡ ಅಂತಲೂ ಹೇಳ್ಬೋದು. ಸೊ ಇದನ್ನು ಅಮ್ಮ ಇವತ್ತು ಮಾಡಿಕೊಟ್ರು. ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, Gagana Veeru YouTube channel like ಮಾಡಿ, ಶೇರ್ ಮಾಡಿ.
ಚಂದು ಹೇಗಿದೆ?
ಬೆಂದೈತೆ ಒಳಗೆ?
ಚೆನ್ನಾಗೈತಿ. ಹ್ಞೂನಮ್ಮ.
ಒಳ ಬೆಂದವ.
ಹ್ಞೂ.
ಸಾಫ್ಟ್ ಆಗಿದೆನಾ? ಸ್ವೀಟು
ಕರೆಕ್ಟ್ ಐತೆ.
ಎಲ್ಲ ಪರ್ಫೆಕ್ಟ್ ಆಗೈತಾ?
ಹ್ಞೂ.
ಕೇಕ್ ಥರ ಇದೆ ಅಲ್ವಾ?
ಹಾಂ, ನೀ ಮಾಡಿಯಾ?
ಎಸ್.
ಈ ಥರ ಬೆಲ್ಲದ ಪಾಕ ಮಾಡ್ಕೋಬೇಕು. ಏನು ಒಂದೆಳೆ ಆ ಥರ ಏನಿಲ್ಲ, ಹಾಗೆ ಬೆಲ್ಲನ ಕರಗಿಸ್ಕೋಬೇಕು. ಇದನ್ನ ಸೋಸ್ಕೋಬೇಕು, ಯಾಕಂದರೆ ಹರಳಿರುತ್ತೆ ಅಂತ.
ಮೊದಲಿಗೆ ಬೆಲ್ಲದ ಪಾನಕ ಮಾಡ್ಕೋಬೇಕು.
ಹ್ಞೂ ಇದೇನು ಒಂದೆಳೆ ಇರಬೇಕಾ ಏನು ಹಾಗೇನಾ?
ಒಂದು ಒಂದೆಳೆ ಹ್ಞೂ ತೀರ ಗೋಧಿ ಹಿಟ್ಟು
ಒಂದೆಳೆ. ಇದು ಗೋಧಿ ಹಿಟ್ಟು. ಹ್ಞೂ
ಪಾನಕ ಆರಿದ ಮೇಲೆ ಕಲಸ್ಬೇಕು ಅದನ್ನ ಗಟ್ಟಿಯಾಗಿ.
ಹ್ಞೂ ನಮಗೆ ಸ್ವೀಟ್ ಎಷ್ಟು ಬೇಕಷ್ಟು ನೋಡಿ ಹಾಕೋಬೋದಾ?
ಹ್ಞೂ ಅಕ್ಕಿ ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟು ಹಾಕೋಬೋದು, ಒಂದು ಸ್ವಲ್ಪ ಕಡಲೆಬೇಳೆ ಹಿಟ್ಟು ಹಾಕ್ಬೋದು.
ಗೋಧಿ ಹಿಟ್ಟು ಬದಲು ಬೇರೆದು ಹಾಕೋಬೋದಾ? ಹ್ಞೂ ಗಂಟಿಲ್ದಂಗೆ ಕಲಿಸ್ಕೋಬೇಕು ಚೆನ್ನಾಗಿ.
ಗಂಟೆ ಬಿಡಲ್ಲ ಅದು, ಆರಿರ್ತತಲ್ಲ, ಆರಿದ ಮೇಲೆ ಕಲಸ್ಕೋಬೇಕು.
ಹ್ಞೂ ಫಸ್ಟ್ ನಾವು ಬೆಲ್ಲದ ಪಾಕ ಮಾಡಿ ಆರಿಸ್ಕೊಂಡು ಆಮೇಲೆ ಗೋಧಿ ಹಿಟ್ಟಿಂದ ಕಲಿಸ್ಬೇಕು.
ಹ್ಞೂ
ಎಷ್ಟು ದಿನ ನೆನೆಸ್ಬೇಕು ಇದನ್ನು?
ಎರಡು ದಿವಸ
ಇವತ್ತು ನೈಟ್ ಕಲಸಿ ಬೇಕಾದ್ರೆ ಬೆಳಿಗ್ಗೆ ಮಾಡ್ಕೋಬೋದಾ?
ಮಾಡ್ಬೋದು.
ಹಿಟ್ಟು ಹೆಂಗೆ ಕಲಿಸ್ಬೇಕು? ತುಂಬ ಗಟ್ಟಿ ಕಲಿಸ್ಬೇಕಾ ಅಥವಾ
ಹಾಂ, ಗಟ್ಟಿಗಿರ್ಬೇಕು, ತೆಳ್ಳಗಿರ್ಬಾರ್ದು.
ಈಗ ಗಟ್ಟಿಗಾಯ್ತಂದ್ರೆ, ತುಂಬ ಗಟ್ಟಿಗಾಯ್ತಂದ್ರೆ?
ಸ್ವಲ್ಪ ನೀರು ಹಾಕಿ ನೀರು ಹಾಕಿ ಕಲಸ್ಕೋಬೇಕು.
ಗಾಯ್ಸ್, ಇದು ಸ್ವಲ್ಪ ನೀರಾಗಿದೆ, ಅದಕ್ಕೆ ನಾವು ಮತ್ತೆ ಹಿಟ್ಟು ಹಾಕಿ ಕಲಿಸ್ತಾ ಇದ್ದೀವಿ.
ಒಂದೇ ಗೋಧಿ ಹಿಟ್ಟು ಒಂದು ಸ್ವಲ್ಪ ಗಟ್ಟಿಯಾಗೋವರೆಗೆ ಕಲಸ್ಕೋಬೇಕು.
ಹಾಂ, ಇದನ್ನ ಇವಾಗೆ ಕಲಸಿ ಇವಾಗೆ ಮಾಡಕ್ಕೆ ಬರಲ್ಲ.
ಬರಲ್ಲ, ಮಾಡ್ಬೋದು, ಆದ್ರೆ ಮಿದು ಹೋಗಲ್ಲ ಗಟ್ಟಿಯಾಕ.
ಏನೇನು ಹಾಕ್ಬೇಕಮ್ಮ ಕರಿಬೇಕಾದ್ರೆ ಇದಕ್ಕೆ?
ಒಣ ಕೊಬ್ಬರಿ, ಗಸಗಸೆ, ಏಲಕ್ಕಿ, ಲವಂಗ, ಶುಂಠಿ,
ಹ್ಞೂ ಮತ್ತೆ ಹಾಂ, ಇದು ಆ್ಯಕ್ಚುಲಿ ನಮ್ಮ ಕಡೆ ತುಂಬ ಸ್ಪೆಷಲ್ ಗಾರ್ಗಿ ಅಂತ ಮಾಡ್ತಾರೆ.
ಸಿಹಿ ಬೋಂಡನ ಅಂತಾರೆ, ಗಾರ್ಗಿನ ಅಂತಾರೆ.
ಹಾಂ, ಸಿಹಿ ಬೋಂಡ ನೋಡಿ. ಈ ರೀತಿಯಾಗಿ ಹಿಟ್ಟನ್ನ ಗಟ್ಟಿಯಾಗಿ ಕಲಸಿ ಒಂದೆರಡು ದಿನ ಇಡ್ಬೋದು ಅಥವಾ ತಿರುಗಿ ದಿನ ಆದರೂ ಮಾಡ್ಬೋದು. ನಾವು ಬೆಳಗ್ಗೆ ಮಾಡ್ತೀವಿ ಅಂದರೆ ನೈಟ್ ಕಲಸಿ ಇಟ್ಬಿಡ್ಬೇಕು. ಸೊ ಇದಕ್ಕೆ ಬೆಳಿಗ್ಗೆ ನಾವು ಕರಿಬೇಕಾದ್ರೆ ಏನೇನು ಹಾಕ್ಬೇಕಮ್ಮ?
ಒಣ ಕೊಬ್ಬರಿ ತುರಿ, ಗಸಗಸೆ, ಏಲಕ್ಕಿ, ಶುಂಠಿ ಪುಡಿ.
ಹಾಂ, ಕಸಕಸೆ ಮತ್ತು ಏಲಕ್ಕಿ, ಲವಂಗ, ಶುಂಠಿ, ಒಣ ಶುಂಠಿ ಪೌಡರ್ ಹಾಕ್ಕೊಂಡು ಕರಿಬೇಕು. ಅವಾಗ ತುಂಬ ಚೆನ್ನಾಗಿರುತ್ತೆ.
Days later.
ಆವಾಗಲೇ ಹೇಳ್ದಂಗೆ ಆಲ್ರೆಡಿ ಅಮ್ಮ ಅದರಲ್ಲಿ ಒಣ ಕೊಬ್ಬರಿ, ಶುಂಠಿ ಪುಡಿ, ಏಲಕ್ಕಿ ಪುಡಿ ಹಾಕಿ ಮತ್ತು ಬಾಳೆಹಣ್ಣು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಾರೆ. ನಾವು ಕೈಯಲ್ಲಿ ಬೇಕಾದರೂ ಮಾಡ್ಕೋಬೋದು. ಈ ರೀತಿ ನೋಡ್ತಾ ಇದ್ದೀರಲ್ಲ, ಈ ಬೌಲಿಗೆ ಒಂದು ಬಟ್ಟೆ ಕಟ್ಬಿಟ್ಟು ಏನು ವಡೆ ತಟ್ತೀವಲ್ಲ ಆ ರೀತಿ ಆದರೂ ಮಾಡ್ಕೋಬೋದು. ಕೆಲವು ಕಡೆ ಮಾಡ್ತಾರೆ ಹೀಗೆ ಕೈಯಲ್ಲಿ ಬಿಡ್ತಾರೆ, ನಂಗೆ ಅಷ್ಟು ಇಷ್ಟ ಆಗಲ್ಲ. ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ನೋಡ್ತಾ ಇದ್ದೀರಲ್ಲ, ಈ ರೀತಿ ನಾವು ತಟ್ಟಿ ಹಾಕ್ತಿದ್ದೀವಿ. ಸೊ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಅಂದರೆ ಒಳ್ಳೆ ಪೂರಿ ರೀತಿ ಉಬ್ತಾ ಇದೆ. ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ. ಆ ಸ್ಮೆಲ್ ಘಮ ಅಂತೂ ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ತಿರುತ್ತೆ. ನೋಡ್ತಾ ಇದ್ದೀರಲ್ಲ, ಅಮ್ಮ ಎಷ್ಟು ತೆಳ್ಳಗೆ ತಟ್ಟು ಹಾಕಿದ್ರೆ, ಬಟ್ ಅದು ಎಣ್ಣೆಲಿ ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಅಂತ. ಸೊ ಕೆಲವು ಕಡೆ ನಾನು ತಿಂದಿದ್ದೀನಿ, ಈ ಥರ ತಿನ್ಬೇಕಾದ್ರೆ ಒಂಥರ ಜೀಕ್ ಜೀಕ್ ಅಂತ ಹೇಳ್ತೀವಿ ನಮ್ಮ ಕಡೆ, ಅಂದರೆ ರಬ್ಬರ್ ಥರ ಎಳಿಬೇಕಾಗುತ್ತೆ. ಬಟ್ ಆ ಥರ ಏನೂ ಇರಲಿಲ್ಲ, ತುಂಬ ಸಾಫ್ಟಾಗಿ ಸ್ಮೂತಾಗಿತ್ತು. ಒಳಗಡೆನೂ ಅಷ್ಟೇ ನೀಟಾಗಿ ಬೆಂದಿತ್ತು. ಸ್ವೀಟು ಅಷ್ಟೇ ಹದವಾಗಿತ್ತು. ನಿಮಗೆ ಸ್ವೀಟ್ ಎಕ್ಸ್ಟ್ರಾ ಬೇಕಂದರೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ಸಾರಿ, ನಾನು ಒಂದು ಆವಾಗಲೇ ಹೇಳೋದು ಮರೆತೆ, ಅಮ್ಮ ಇದಕ್ಕೆ ಕಸ್ಕಸಿ ಹಾಕಿದ್ರ ಜೊತೆಗೆ ಜೊತೆಗೆ ಬಾಳೆಹಣ್ಣು ಹಾಕ್ಕೊಂಡು ಕಲಸಿ ಕರೀರಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನನಗಂತೂ ಇದು ತುಂಬ ಇಷ್ಟ. ನೋಡಿ, ನೋಡ್ತಾ ಇದ್ದೀರಲ್ಲ, ಒಂದು ಮುರ್ದು ತೋರಿಸ್ತೀನಿ ಹೇಗಿದೆ ಅಂತಂದ್ಬಿಟ್ಟು, ಎಷ್ಟು ಸಾಫ್ಟಾಗಿದೆ ಅಂತ ನೋಡಿ. ಯಾವುದೇ ರೀತಿ ರಬ್ಬರ್ ಥರ ಅನ್ನಿಸ್ತಿಲ್ಲ, ಒಳಗೂ ಅಷ್ಟೇ ನೀಟಾಗಿ ಫ್ಲಫಿ ಆಗಿದೆ, ಒಳ್ಳೆ ಕೇಕ್ ಥರ ತುಂಬ ಚೆನ್ನಾಗಿರುತ್ತೆ. ನಾವು ಮಿನಿಮಮ್ ಅಂದರೂ ಏನಿಲ್ಲ ಅಂದರೂ ಇದನ್ನ ಒಂದು ವೀಕು ಫಿಫ್ಟೀನ್ ಡೇಸ್ವರೆಗೂ ನಾವು ಹಾಗೇ ಇಡ್ಬೋದು, ಹಾಳಾಗೋದಿಲ್ಲ.
ಚಂದು ಹೇಗಿದೆ ತಿಂದು ಹೇಳು.
ಹಾಂ, ಚೆನ್ನಾಗೈತೆ.
ಚೆನ್ನಾಗಾಯ್ತಾ ಸ್ವೀಟು?
ಹಾಂ, ಚೆನ್ನಾಗೈತಿ.
ನೋಡಿದ್ರಲ್ಲ, ಅಮ್ಮ ಈಸಿಯಾಗಿ ಹೇಗೆ ಗಾರ್ಗಿ ಮಾಡೋದು ಅನ್ನೋದನ್ನ ಹೇಳ್ಕೊಟ್ರು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. I hope ನೀವು ಇದನ್ನು ಮನೇಲಿ ಟ್ರೈ ಮಾಡ್ತೀರಾ. ಇನ್ ಕೇಸ್ ಏನಾದರೂ ನಿಮ್ಮ ಕಡೆ ಇದನ್ನು ಮಾಡಿದರೆ ನೀವು ನಿಮ್ಮ ಮನೇಲಿ ಹೇಗೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಕಡೆ ನಾವು ಗಾರ್ಗಿ ಅಂತ ಹೇಳ್ತೀವಿ, ನಿಮ್ಮ ಕಡೆ ನೀವು ಏನು ಹೇಳ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಬ್ರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.